ನಮಸ್ಕಾರ ರೈತ ಬಂದವರೇ ನಾನು ನಿಮ್ಮ ಬಸವರಾಜ್ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ಹಾವೇರಿ ಹತ್ರ ಕೆರೆಮತ್ತಳ್ಳಿ ಕೆರೆಮತ್ತಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ ಸ್ನೇಹಿತರಾದಂತಹ ಜೈರಾಜ್ ಮತ್ತೆ ಶಿವಣ್ಣ ಅವರ ತೋಟಕ್ಕೆ ನಮ್ಮ ಕೆರಾನ್ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದೀವಿ ಅವರ ಅನಿಸಿಕೆ ಅಭಿಪ್ರಾಯ ಏನಿದೆ ಅಂತ ಇವತ್ತು ನಾವು ಕೇಳಿ ತಿಳ್ಕೊಳ್ಳೋಣ

ಹಂಗಾಗಿ ನೋಡೋಣ ಅಂತ ಅಂತ ಹೇಳಿ ಮತ್ತ ನಮ್ಮ cousin friend ಶರಣಪ್ಪ ಅಂತ ಹೇಳಿ ಅವ್ರ contact contact ಮಾಡಿ ನೀವು ಯಾವಾಗ ಒಂದ್ ಸಲ ನೀವು medicine ಕೊಟ್ರಲ್ಲ ಆ ಅವಾಗ ಸ್ವಲ್ಪ ಚೆನ್ನಾಗಿತ್ತು ಅದಕ್ಕಿಂತ ಮೊದ್ಲು ನಾವ್ ಊಟ ಗಿಡನ ತೆಗಿಬೇಕ ಅಂತ ಮಾಡಿದ್ವಿ ಗಿಡನ ತೆಗಿಬೇಕ ಅಂತ plan ಮಾಡಿದ್ವಿ plan ಮಾಡಿದ್ವಿ ಹೊಸ ಗಿಡ ಕಟ್ಟೆ ಹಾ ಎಲ್ಲಾ ಪೂರ್ತಿ ಹಾಳಾಗಿ ಬಿಟ್ಟಿತ್ತಲ್ಲ ಒಣಗಿ ಬಿಟ್ಟಿತ್ತು ರೀ ಹಂಗಾಗಿ ಹೊಸ ಗಿಡ ತಗದ್ ಇನ್ನೊಂದ್ ಸಲ ಹಚ್ಚಿ correct ಆಗಿ maintain ಮಾಡ್ಬೇಕು ಅಂತ ಹೇಳಿ ಈ ಸಲ. ಔಷಧಿ ಕರೆಕ್ಟ್ ಹಾಕಿ ಮೇಂಟೈನ್ ಮಾಡ್ಬೇಕಂತ ಕ್ಲಾಸ್ ಅಷ್ಟರಲ್ಲಿ ಅಷ್ಟ್ರಲ್ಲಿ ಅವ್ರ ನಿಮ್ಗೆ ಕಾಂಟ್ಯಾಕ್ಟ್ ಕೊಟ್ಟರಲ್ಲ ನೀವು ಚೆನ್ನಾಗಿ ಒಂದು ಚೆನ್ನಾಗಿ ಬಂದಿದ್ದೀವಿ ಇವಾಗ ಮೊದ್ಲಿನ ಗರಿಗಳಿಗೂ ಈಗಿನ ಗರಿಗಳಿಗೂ ತೋಟ ತೋರಿಸಿ ಮೊದಲಿನ ಗರಿ ಮತ್ತೆ ಈಗ ಬಂದಿರತಕ್ಕಂತ ಗರಿಗಳಿಗೂ ಬಹಳ ವ್ಯತ್ಯಾಸ ಇದು ಮೊದಲೆಲ್ಲ ಗರಿಗಳು ಏನಿದ್ವು ಎಲ್ಲಾ ಒಳಗೋಗಿದ್ರು ಇವಾಗ ಸ್ವಲ್ಪ ಸುಳಿ ಗರಿಗಳಾಗಿರ್ಬೋದು ಬೇರೆ ಗರಿಗಳಾಗಿರ್ಬೋದು ಕೌಂಟಿಂಗ್ ಜಾಸ್ತಿ ಬಂದಿದ್ವು ಗರಿ ಈಗ ಚೆನ್ನಾಗಾಗಿದೆ ಗಡಿ ಎಲ್ಲ ಒಣಗಿತ್ತು ಅವಾಗೆಲ್ಲ ಈಗೆಲ್ಲ ಸ್ಪ್ರೇ ಗಿ ಮಾಡ್ಸಿದ್ಮೇಲೆ ಮಾಡಿ ಆಮೇಲೆ ಒಂದ್ ಒನ್ ಮಂತ್ ಬಿಟ್ಟು ನೀವು ಸ್ಪ್ರೇ ಹೇಳಿದ್ರಲ್ಲ ಆ ತರ ಸ್ಪ್ರೇ ಮಾಡಿದ್ಮೇಲೆ ಎಲ್ಲ ಬೆಳೆಗಳೆಲ್ಲ ಸ್ವಲ್ಪ ಹಸಿರು ಬಂದ್ರು ಆಮೇಲೆ ಗಿಡ ಎಲ್ಲ ಚೆನ್ನಾಗ್ ಆಗಿದೆ ಈಗ ಹೊಲಕ್ಕೆ ಅಲ್ಲೆಲ್ಲ ಒಂದೊಂದು ಸ್ಟಿಕ್ ಸ್ಟಾರ್ಟ್ ಆಗಿದ್ದಾವ್ರಿ ಚೆನ್ನಾಗಿದೆ ಚೆನ್ನಾಗಿದೆ ಇಲ್ಲಿ ಈ ತೋಟನ ಮೊದ್ಲಿಂದಾನು ನೋಡ್ಕೊಂಡಂತ ಕೆಲ್ಸಗಾರ ಇಲ್ಲೇ ಇದಾರೆ ಅವ್ರ ಅವ್ರದ್ದು ಅಭಿಪ್ರಾಯ ಬೇಕಾದ್ರೆ ನೀವು ಕೇಳಬಹುದು ಇವರೇ ನಮಸ್ಕಾರ ಹ್ಮ್ ಹೆಂಗಿದೀರಿ ತೋಟ ಈಗ ಚನಾಗೈತಿ ಯಾವ ರೀತಿ ಇತ್ತು ಮೊದ್ಲ ತೋಟ ಮೊದ್ಲೆಲ್ಲಾ ಫುಲ್ ಎಲ್ಲಾ ಒಣಗ ಹೋಗಬೇಕು ಈಗ ಚನ್ನಾಗಿದಾರ ಚನಾಗ್ ಆಗಿದೆ ನೀವು ಟೋಟಲ್ ಇವಾಗ ಏನೇನ್ ಕೆಲಸ ಮಾಡ್ಕೊಂಡಿದ್ದೀರಿ ಗೈಡೆನ್ಸ್ ಮೇಲೆ ಸ್ಪ್ರೇ ಎಷ್ಟ್ ಸಲಾ ಮಾಡಿದಿರಿ ಡ್ರಂಚಿಂಗ್ ಎಷ್ಟ ಸಲ ಮಾಡಿದ್ರಿ ಕೆಳಗಡೆ ನಾವು ಫಸ್ಟ್ ಟೈಮ್ ಮಾಡಿದ್ದ ಡ್ರಂಚಿಂಗ್ ಒಂದ್ ಸರಿ ಮಾಡಿದ್ವಿ ಆಮೇಲೆ ಸ್ಪ್ರೇ ಮಾಡಿದ್ರಿ ಬಿಟ್ಟರೆ ಇದು ಎರಡನೇ ಟೈಮ್ ಅಷ್ಟೇ ಮೊದಲನೇ ಡ್ರೆಂಚಿಂಗ್ಗು ಇವಾಗ ಏನ್ ಮಾಡ್ತಾ ಇದೀರಿ ಈ ಡ್ರೆಂಚಿಂಗ್ ಎಷ್ಟು ದಿನ ಡಿಫ್ರೆನ್ಸ್ ಮದ್ನೆ ಡ್ರೆಂಚಿಂಗು ಈಗ ಎರಡ್ ಮೂರು ತಿಂಗಳಿಗೆ ರೆಗ್ಯುಲರ್ ಮಾಡ್ತೀವಿ ಸ್ಪ್ರೇಗಳಾದ್ರೂ ಅಷ್ಟೇ ವರ್ಷದಲ್ಲಿ ಒಂದ್ ಸ್ಪ್ರೇ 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 ನಾಲ್ಕು ಡ್ರಂಚಿಂಗ್ ಮೂರ್ ತಿಂಗಳಿಗೆ ಒಂದ್ಸಲ ಇದನ್ನ ರೆಗ್ಯುಲರ್ ಮೈಂಟೈನ್ ಮತ್ತೆ ಇನ್ನ ನಿಮಗೆ ಬೇಕಾದಂತ ಗೊಬ್ಬರಗಳು ಏನಾಯ್ತಲ್ಲ ಅದನ್ನ ಆಗಿನ ಸಮಯಕ್ಕೆ ತಕ್ಕಂಗ ಗೊಬ್ಬರಗಳ ಗೈಡೆನ್ಸ್ ಇರುತ್ತೆ ಪ್ರತಿ ವರ್ಷ ಒಂದು ಎಕರೆಗೆ ಎರಡು ಕ್ವಿಂಟಲ್ ಬೇವಿನಿಂಡಿ ಇರುತ್ತೆ ಅದನ್ನು ನೀವು ರೆಗ್ಯುಲರ್ ಬಳಸೋದ್ರಿಂದ ಕೂಡ ತೋಟ ಚೆನ್ನಾಗಾಗುತ್ತೆ ಮತ್ತೆ ಇಳುವರಿಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಹ್ಮ್ ನಮಸ್ಕಾರ